ಎಂತ ಸ್ವರ್ಣ hello hello ಸ್ವರ್ಣ ಸ್ವರ್ಣ ಅಲ್ಲ ಸ್ವರ್ಣ ಅಮ್ಮ ಹಾ ನಮಸ್ತೆ ಹೇಳಿ ಅಮ್ಮ ಹಾ ನಮಸ್ತೆ ಈ ಸ್ವರ್ಣ ಪೇಮೆಂಟ್ ಕೊಡ್ಲಿಲ್ವಾ ಇಲ್ಲ ಅಮ್ಮ ಅದು ಪ್ರೊಡಕ್ಷನ್ house ಇಂದ ಬರ್ಬೇಕು ಬಂದ ತಕ್ಷಣ ಕೊಡ್ತೀವಿ ಅಲ್ಲ ಬಂದ ತಕ್ಷಣ ಬಂದ ತಕ್ಷಣ ಅಂದ್ರೆ ಎಷ್ಟು ಟೈಮ್ ಆಯ್ತು ನಾವ್ ಇಲ್ಲಿ ಎಂತ ಮಾಡೋದಿಲ್ಲಿ ಇಲ್ಲಿ ಹಾ ನಿಮ್ಮನ್ನ ನಂಬ್ಕೊಂಡು ನಾವ್ ಅಲ್ಲಿ ಕಳ್ಸಿ ಕೊಟ್ಟು ಪೇಮೆಂಟ್ ಇಲ್ಲ ಪೇಮೆಂಟ್ ಇಲ್ಲ ಅಂತ ಹೇಳಿದ್ರೆ. ಅವ್ರ ಹತ್ರ ಕೇಳಿದ್ರೆ ಖಾಲಿ ಕಣ್ಣೀರು ಹಾಕ್ತಾರೆ ನಾ ನಾನು ನನ್ಗೆ ಯಾರಾದ್ರೂ ಕೊಡೋರು ಇದ್ದಾರಾ ಇಲ್ಲ ನಾನೇ ಕೆಲಸ ಮಾಡಿ ಅವಳಿಗೆ ಕಳ್ಸಬೇಕು ನಿಮ್ಗೊಂದು ಪೇಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ವಾ ಇಲ್ಲಂದ್ರೆ ಅವನನ್ನ ಅಲ್ಲೇ ಕಳಿಸ್ತೇನೆ ಅಲ್ಲೇ ಇರ್ಲಿ ನಿಮ್ಮ ಹತ್ರನೇ ಇರ್ಲಿ ಆಯ್ತಾ ನೀವು ಹಣ ಮಾಡ್ಕೊಳ್ಳಿ ಆಮೇಲೆ ಮತ್ತೆ ಕಳ್ಸಿ ಕೊಡಿ ಇಲ್ಲಂದ್ರೆ ನಾನೇ ಬರ್ತೇನೆ ಅವ್ರ ಜೊತೆಗೆ ಪೇಮೆಂಟ್ ಯಾವಾಗ ಕೊಡ್ತೀರಿ ಹೇಳಿ ಯಾರು ಸರ್ಣ ಅಮ್ಮ ಮಾತಾಡೋದು ನಾನು ಏನಂತ ಅಲ್ಲ ಈಗ ನಿಮ್ಮ ಮಕ್ಕಳನ್ನ ಸರಿ ನನ್ಗೆ ಗೊತ್ತುಂಟು ಅವಳ ಹತ್ರ ಕೇಳಿದ್ರೆ ಅವಳು ಗಲಾಟೆ ಮಾಡ್ತಿದ್ದಾಳೆ ಅವ್ರು ಪೇಮೆಂಟ್ ಕೊಡ್ತಿದ್ರೆ ನಾನು ಏನ್ ಮಾಡುದು ಅವಳ ಪೇಮೆಂಟ್ ಹಾಕುದಿಲ್ಲ ಅವ್ರು ಪೇಮೆಂಟ್ ಹಾಕುದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ ಸ್ವರ್ಣನವರಿಗೆ ಫೋನ್ ಕೊಡ್ಲಿಕ್ಕೆ ಸ್ವರ್ಣನ್ ತಾಯಿ ಮಾತಾಡುವಾಗ ಅವಳು ಕೊಡಿಯಮ್ಮ ಸ್ವರ್ಣ ಕೆಲಸ ಮಾಡಿದ್ದು ಪೇಮೆಂಟ್ ನಾನ್ ತಕೊಳ್ಳುದು ಹೌದು ಸ್ವರ್ಣಕ್ಕೆ ಯಾಕೆ ಫೋನ್ ಕೊಡ್ಬೇಕು ಈಗ ಅವಳಿಗೆ ನಾನು ಯಾವ ಕೆಲಸ ಮಾಡೋದು ಅವರು ಅಂದ್ರೆ ಅವರು ಮಾತಾಡಬೇಕಲ್ವಾ ಅವರು ಕೊಡಿ ಫೋನ್ ಅವಳು ಮೊನ್ನಿಂದ ಇಚ್ಚಿ ಮಾತಾಡ್ತಿದ್ದಾಳೆ ನಿಮ್ಮತ್ರ ಪೇಮೆಂಟ್ ಇಲ್ಲ ಪೇಮೆಂಟ್ ಇಲ್ಲ ಕೊಡಿ ಫೋನ್ ಕೊಡಿ ಅಮ್ಮ ಅಲ್ಲಿ ಸ್ವರ್ಣ ಅವರಿಗೆ ಸ್ವರ್ಣ ನನಗೆ ಫೋನ್ ಸ್ವರ್ಣ ನನಗೆ ಕೊಟ್ಟಿದ್ದ ಅಮ್ಮ ಸ್ವರ್ಣ ಅವರಿಗೆ ಫೋನ್ ಕೊಡಿ ಹೌದು ಈಗ ನಿಮಗೆ ಪೇಮೆಂಟ್ ಕೊಟ್ಟಿದ್ರೆ ಇಷ್ಟು ರಗಳೆ ಇತ್ತ ನಾನು ನಾನೇ ಹೇಳ್ತಿದ್ದೆ ನಾನೇ ಬರ್ತೇನೆ ಅಲ್ಲಿ ಪ್ರಶ್ನೆ ಎಂತದ ಇಲ್ಲ ರಗಳೆ ಪ್ರಶ್ನೆ ಅಂತದಿಲ್ಲ ಇಲ್ಲ ಫೋನ್ ಕೊಡಿ ಅವರಿಗೆ ಅಲ್ಲ ಪೇಮೆಂಟ್ ಕೊಡಬೋದಿತ್ತಲ್ಲ ಅವರಿಗೆ ಅವಳಿ ಫೋನ್ ಕೊಡ್ದೆ ಅಂತ ಗಿ ಅವಳು ಮೊನ್ನೆ ಬಂದ್ಲು ಪೇಮೆಂಟ್ ಕೊಡ್ತಾರೆ ಪೇಮೆಂಟ್ ಕೊಡ್ತಾರೆ ಅಂತ ಇಲ್ಲ ಆ ಬಿಸ್ಲಲ್ಲಿ ಮೈಸೂರಲ್ಲಿ ಅಲ್ಲಿ ಇಲ್ಲಿ ಅಲ್ದು ಅಲ್ದು ಪಾಪ ಅವಳ ಬಣ್ಣ ನೋಡಿದ್ರೆ ಸಾಕು ಅವಳಿಗೆ ತಂದೆ ಇದ್ದಾರೆ ನಾನು ತಾಯಿ ಇರುದಲ್ಲ ಒಬ್ಳೆ ಈಗ ಕೆಲಸ ಮಾಡಿ ಫೋನ್ ಕೊಟ್ರೆ ಏನು ಪ್ರಯೋಜನ ಇಲ್ಲ ನೀವು ಪೇಮೆಂಟ್ ಅಲ್ಲ ಸರಿ ಹೌದು ಅವಳಕ್ಕೆ ನಂದು ಬಾಯ ಜೋರು ಅವಳು ಹೇಳ್ತಾಳೆ ನಾನ್ ಅವ್ಳಿಗೆ ಜೋರ್ ಮಾಡಿದ್ದೆ ನನ್ಗೆ ಕೊಡು ಮಾರತ್ತೆ ಸಂಘ ಕಟ್ಲಿಕ್ಕೆ ಉಂಟು ಬ್ಯಾಂಕಿಗೆ ಕಟ್ಲಿಕ್ಕೆ ಉಂಟು ಅದು ಉಂಟು ನನ್ಗೆ ನನ್ ಅಂಡ ಇಲ್ಲ ಕೊಡ್ಲಿಕ್ಕೆ ಯಾರು ಕೊಡೋರು ಇಲ್ಲ ನನ್ಗೆ ಕೊಡ್ತಾರ ಹಣ ಇಲ್ಲ ಅಮ್ಮ ಅವರು ನಿನ್ನೆ ಒಂದ್ ನಿಮಿಷ ಅಮ್ಮ ಕೇಳಿಸ್ಕೊಳ್ಳಿ ಅರ್ಥ ಆಯ್ತಾ ನಿಮ್ದು ಸಾವಿರ ಪ್ರಾಬ್ಲಮ್ ಇರುತ್ತೆ ನಮ್ದು ಸಾವಿರ ಪ್ರಾಬ್ಲಮ್ ಇರುತ್ತೆ ನಾವ್ ಅವ್ರು ಕೊಡಲ್ಲ ಅಂತಾನು ಹೇಳಿಲ್ಲ ಅಥವಾ ಅವ್ರು ಹಂಗೆ ಹೋಗಿ ಅಂತಾನು ಹೇಳಿಲ್ಲ ಅರ್ಥ ಆಯ್ತಾ ಸುಮ್ನೆ ಅಮ್ಮ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಅಮ್ಮ ಅಮ್ಮ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಸುಮ್ನೆ ಹಿಂಗಂದ್ರಂಗ ಮಾತಾಡ್ಬೇಡಿ ಅರ್ಥ ಆಯ್ತಾ ಒಂದ್ ನಿಮಿಷ ಫೋನ್ ಕೊಡಿ ಅವ್ರಿಗೆ ಅವಳಿ ಫೋನ್ coordination ಈಗ ಅವಳು ಅವಳತ್ರ ನಾ ಪೇಮೆಂಟ್ ಬರ್ಲಿಲ್ವನ ಇಲ್ಲ ಅವ್ರು ಕೊಡ್ಲಿಲ್ಲ ಅವ್ರ ಹಾಗೆ ಹೇಗೆ ನಾಳೆ ಹಾಕ್ತಾರೆ ನಾರ್ಡ್ ಹಾಕ್ತಾರೆ ಹಾಗೆ ಹೀಗೆ ಏನು ಕೊಡಿ ಅವ್ರು ಫೋನ್ ಕೊಡಿ ಹೇಳ್ತಿನೋ ಒಂದು ನಿಮಿಷ ಅವಳಿ ಫೋನ್ ಕೊಡ್ದೆ ಅಂತ ಅದು ಅವಳಿ ಫೋನ್ ಅಲ್ಲ ಫೋನ್ ಏನ ಕೆಲಸ ಮಾಡಿರೋದು ಫೋನ್ ಕೊಡಿ ಮಾತಾಡೋದಕ್ಕೆ ನೀವು ಮಾತಾಡೋ ಏನ್ ಪ್ರಯೋಜನ ಹೌದು ಅವ್ರು ಎಸ್ ಟಿ ಇಟ್ಕೊಂಡಿದ್ದಾರೆ ನಿಮಿಷ ಕೇಳಿಸ್ಕೋಳಿ ಅಮ್ಮ ಒಂದು ನಿಮಿಷ ಕೇಳಿಸ್ಕೋಳಿ ಅವ್ರು ಅದನ್ನ ಕೇಳಿ ಫಸ್ಟ್ ಮ್ಯಾನೇಜರ್ ಏನ್ ಕೊಟ್ಟಿದ್ದಾರೆ ಎತ್ತ ಅಂತ ಅದನ್ನ ಕೇಳ್ಬೇಕು ನೀವ್ ಅದನ್ ಬಿಟ್ಬಿಟ್ಟು ಸುಮ್ನೆ ಮಾತಾಡ್ತಾನೆ ಇದ್ರೆ

ಅವಳು ನನ್ನ ಹತ್ರ ಗಲಾಟೆ ಮಾಡಿ ಮೊಬೈಲ್ ಬೇಡ ನನ್ಗಂತಿದ್ಲ ಅವಳು ನಾನೇ ನಂಬರ್ ಕೊಡು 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 ಅಂತ ಹೇಳಿ ಅವಳು ಅಲ್ಪ ಕೂತಿದ್ಲು ಇವತ್ತು ಊಟ ಸರಿ ಮಾಡ್ಲಿಲ್ಲ ಸ್ನಾನ ಮಾಡಿ ಮಲ್ಕೊಂಡಿದ್ದಾಳೆ ನಾನು ಕೆಲ್ಸಿಂದ ಬರ್ತೇನೆ ಎಂತ ಬರೋದು ಪೇಮೆಂಟ್ ನೀವು ಒಂದ್ ನಿಮಿಷ ಅಮ್ಮ ನೀವು ಅವ್ರ ಜೊತೆ ಕಾಲ್ ಮಾಡಿ ಮಾತಾಡ್ಸಿದ್ರೆ ಮಾತಾಡಿ ಅಮ್ಮ ಇಲ್ಲ ಫೋನ್ ಕಟ್ ಮಾಡ್ತೀನಿ ಅವ್ರ ಜೊತೆ ನಾನು ಮಾತಾಡ್ತೀನಿ ಅವರು ಕೊಡಿ ಫೋನು ನೀವ್ ಕೇಳೋ ರೈಟ್ಸ್ ಇಲ್ಲ ಅವ್ರ ಆರ್ಟಿಸ್ಟ್ ಅವ್ರು ನಾವು ಅವ್ರ ಜೊತೆ ಮಾತಾಡೋದು ನನಗೆ ಕೇಳೋ ರೈಟ್ಸ್ ರೈಟ್ಸ್ ಇಲ್ವಾ